Hi, welcome to the channel. ಇವತ್ತು ಭಾನುವಾರ, ನಾನು ಬೆಳಗ್ಗಿಂದನೇ ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿ. ಅಂಗಡಿಗಂತ ಹೋಗ್ಬೇಕಾದ್ರೆ ದಾರಿಯಲ್ಲೊಂದು ಕರು ಕಟ್ಟಾಕಿದ್ರು. ನನ್ನ ಮಗ್ಳಿಗೆ ನೋಡಿ ತುಂಬಾ ಖುಷಿ ಆಗಿಬಿಡ್ತು. ನಮ್ಮ ಮನೆಯಲ್ಲೂ ಕರು ಹಸು ಎಲ್ಲ ಇದೆ. ಸೊ ಇಲ್ಲಿ ನಾನು ಡೆಲಿವರಿಗಂತ ನಮ್ಮ ತಾಯಿ ಮನೆಗೆ ಬಂದಿದ್ದೀನಲ್ವ, ಇಲ್ಲಿ ಕಡಿಮೆ ಕಾಣಿಸಲ್ಲ. ಹಂಗಾಗಿ ಈಗ ನೋಡ್ಬಿಟ್ಟು ತುಂಬಾ ಖುಷಿ ಆಯಿತು ಅವಳಿಗೆ. ಮತ್ತು ಸೆಕೆಂಡ್ ಬೇಬಿ ಆದಮೇಲೆ ಸ್ವಲ್ಪ ದೊಡ್ಡ ಮಗುನ ಕೇರ್ ಮಾಡೋದು ಸ್ವಲ್ಪ ಕಡಿಮೆ ಆಯಿತು. ಚಿಕ್ಕ ಮಗುನ ನೋಡಿಕೊಂಡೇ ಇದ್ದೋಗ್ಬಿಡ್ತಿದ್ದೀನಿ. ಸೊ ಹಾಗಾಗಿ ಈ ಮಗು ಜಾಸ್ತಿ ನಮ್ಮಮ್ಮ ಜೊತೆಲೇ ಟೈಮ್ ಸ್ಪೆಂಡ್ ಮಾಡ್ತಿರ್ತಾಳೆ. ಸೊ ಅವನ್ನ ಸುಧಾರಿಸ್ಬೇಕಾದ್ರೆ ಅಮ್ಮ ನಾನು ತೊಡೆ ಮೇಲೆ ಮಲ್ಕೋತೀನಿ, ನಿನ್ನ ಪಕ್ಕದಲ್ಲಿ ಮಲ್ಕೊತೀನಿ ಅಂತ ಹೇಳ್ತಿರ್ತಾಳೆ. ಆವಾಗ ಒಂಥರ ಬೇಜಾರಾಗ್ತಾ ಇರುತ್ತೆ. ಹೇಳಿದ್ದೀನಿ, ನಿನಗೂ ಹೀಗೆ ಮಾಡ್ತಿದ್ದೆ, ನಿನ್ನನ್ನು ಇದೇ ಥರನೇ ಬೆಳೆಸಿದ್ದು ಅಂತ. ಸೊ ಆದ್ರೂ ಈಗ ತೊಡೆ ಮೇಲೆ ಮಲ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾಳೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಒಲೆ ಮೇಲೆ ಇಡೋಷ್ಟೊತ್ತಿಗೆ ಗ್ಯಾಸ್ ಖಾಲಿ ಆಗಿಬಿಡ್ತು. ಸರಿ, ಹೆಂಗೋ ಒಲೆ ಇದೆಲ್ಲ, ಒಲೆಯಲ್ಲೇ ಮಾಡ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಒಲೆಯಲ್ಲೇ ರೆಡಿ ಮಾಡಿದ್ರು.
ಹಾಕ್ಕೊಡ್ಬೇಕಾ ಮೊಸರು ಬಜ್ಜಿ? ಬಿಸಿ ಬಿಸಿ ಪಲಾವ್, ಬಿರಿಯಾನಿ ಪಲಾವ್ ಅಂತ.
ನಾನು ಊಟ ಮಾಡೋ ಟೈಮ್ಗೆ ನನ್ನ ಮಗ ಎದ್ದೇಳೋದು ಯಾವಾಗ್ಲೂ. ಆಲ್ರೆಡಿ 3 ಗಂಟೆ ಆಗಿಬಿಟ್ಟಿದೆ ಇವತ್ತು ಲಂಚು ಮಾಡೋಷ್ಟೊತ್ತಿಗೆ. ಸೊ ಬೇಗ ಬೇಗ ಸ್ವಲ್ಪ ಬಿಸಿ ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ.
ದಾರ ಹೋಗಿದ್ದ ಚಂದ್ರ ಮೇಲೆ ಬಂದ, ನುಗ್ಗತಾರೆ ಅಂದ ನೋಡಂತ ಚಂದ, ರಾತ್ರಿ ಮಗು ನನ್ನ ಪುಟ್ಟು ಕಂದ.
ಮತ್ತು ನಮ್ಮ ಚಿಕ್ಕಮ್ಮ ಅವ್ರು ಬಂದಿದ್ದರು. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕ ಚಿಕ್ಕಮ್ಮ ಮಗಳು, ನಮ್ಮ ದೊಡ್ಡ ಚಿಕ್ಕಮ್ಮ ಮಗಳು ಮತ್ತು ನನ್ನ ಮಗಳು, 3 ಜನನೂ. ನಮ್ಮ ಚಿಕ್ಕಮ್ಮ ಅವರು ಇದು ಚಪಾತಿ ಕುಂಬಳಕಾಯಿ ಪಲ್ಯ ಮಾಡಿ ಕಳಿಸಿದ್ರು ಬಾಕ್ಸಲ್ಲಿ. ಸೊ ಈಗ ತಿಂತಾ ಇದ್ದಾರೆ 3 ಜನ. ಮತ್ತು ನಮ್ಮ ಚಿಕ್ಕಮ್ಮ ಇದು ಏನೋ ಬಂದರೋ ಬಂದರೋ ಡ್ಯಾನ್ಸಿಗೆ ಈ ಥರ ಮಾಡೋದು ಅಂತ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ఫస్ట్ అది స్టెప్ ఆమిటికి అది ఇట్లా ఇట్లా ఇట్లా.
అట్లు కాదు అది.
అట్లే ఉండేది.
అట్లు కాదు అది.
ఇట్లే ఉండేది.
ನನ್ನ ಮಗಳಿಗೆ ಆಡೋದಕ್ಕೆ ಯಾರೂ ಇರಲಿಲ್ಲ. ಯಾರಾದರೂ ಮನೆಗೆ ಬರ್ತಾರೆ ಅಂತಂದರೆ ಕಾಯ್ತಾ ಇರ್ತಾಳೆ ಈ ಥರ ಚೆನ್ನಾಗಿ ಎಂಜಾಯ್ ಮಾಡೋದಕ್ಕೆ. ಅವ್ರು ಬಂದಾಗಿಂದ ಒಂದು ಹತ್ರನೂ ಕೂತ್ಕೊಳ್ಳೇ ಇಲ್ಲ. ಡ್ಯಾನ್ಸ್ ಆಡೋದು, ಓಡಾಡೋದು, ಸೈಕಲ್ ತುಳಿಯೋದು, ಅವ್ರ ಜೊತೇಲಿ ಅದೇ ಮಾಡ್ತಾಯಿದ್ದಾಳೆ.
ಇಲ್ಲಡಿ, ಇಲ್ಲಡಿ, ಇಲ್ಲಿ
ಹಿಂಗೆ ಹಿಂಗೆ.
ನೋಡ್ಕೊ, ಇರೋ ಒಂದ್ ನಿಮಿಷ.
ಇನ್ನು ರಾತ್ರಿಗೆ ಅಂತ ಹೇಳ್ಬಿಟ್ಟು ನೆಂಟರು ಬಂದಿದ್ರಲ್ವ, ಸೊ ಅವ್ರಿಗೆ ಪಾಯಸ, ಹೋಳಿಗೆ, ಅನ್ನ, ರಸ, ಸ್ವಲ್ಪ ಕೋಸಂಬರಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಅಮ್ಮ. ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಪಾಪು ಎದ್ದೇಳ್ತಾನೆ ಇದ್ದ, ಹಂಗಾಗಿ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಬೇಗನೆ ಸ್ಟಾರ್ಟ್ ಮಾಡಿದ್ರು, ಒಂದು 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು.
ಏನ್ ಮಾಡಿದ್ಯಾ?
ಈಗ ಒಂದು 7:30 ಆಗಿರಬೇಕು. ಸೊ ಹೋಳಿಗೆ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆಲ್ಲ, ಹಾಗಾಗಿ ಮಾಡ್ತಿದ್ದಾರೆ. ಈಗ ಟೇಸ್ಟ್ ಮಾಡಿ, ಏನು ಶುಗರ್ ಜಾಸ್ತಿ ಇದೆಯಾ, ಸ್ವಲ್ಪ ಕಡಿಮೆ ಆಗಿದೆಯಾ ಹೇಳಿ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮಗೆ ಸ್ವಲ್ಪ ಟೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದಾರೆ.
వాళ్ళు జనాల్ని అవకాశాలు ఇచ్చలేరు. వాళ్ళే మాట్లాడాల, వాళ్ళే చేయాలి.
ಏನೋ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ ಅಂತ ಹೇಳ್ತಿದ್ರು.
సైలెంట్గా ఉంటే ఇట్లా ఉండే తలనొచ్చేలే బాయ్ బాను
ಆ್ಯಕ್ಚುಲಿ ನಾನ್ ವೆಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು,
టాపిక్లా దేశం కోసం.
ನಾನ್ ವೆಜ್ ಮಾಡಲಿಲ್ಲ, ವೆಜ್ ಮಾಡು ಅಂತ ಹೇಳಿದೆ. ಅದಕ್ಕಾಗಿ ವೆಜ್ಜೇ ಮಾಡ್ತಿದ್ದಾರೆ.
సరిపోయిందా?
ಮತ್ತು ನಂಗೆ ಸ್ವಲ್ಪ ಬಿಸಿ ಬಿಸಿ ಗ್ಲಾಸಲ್ಲಿ ಹಾಕಿ ಕೊಟ್ಟಿದ್ದಾರೆ ಕೊಬ್ಬರಿ ಮತ್ತು ಇದು ಬೇಳೆ. ಏನು ಬೇಳೆ ಅಂದರೆ ಹೆಸರುಬೇಳೆ, ಏಲಕ್ಕಿ, ಹಾಲು, ಒಣಗಿದ ಕೊಬ್ಬರಿ, ಬೆಲ್ಲ ಎಲ್ಲ ಹಾಕಿ ಮಾಡಿದ್ದಾರೆ. ಇದು ದೇಹಕ್ಕೆ ತುಂಬ ತಂಪು ಅಂತ ಹೇಳ್ಬಿಟ್ಟು. ಮತ್ತು ಹೋಳಿಗೆ ಎಲ್ಲ ಆಯಿತು. ಇವ್ರಿಗೆ ಹಾಕ್ಕೊಟ್ಟಿದ್ದಾರೆ, ತಿನ್ನಿರಿ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟಿದ್ರೆ ದೋಣಿ ಮಾಡ್ಕೊಂಡು ಕೂತಿದ್ದಾರೆ.
ಒಬ್ಬಟ್ಟು ತಿನ್ರಿ ಅಂತ ತಟ್ಟೆಗೆ ಹಾಕ್ಕೊಟ್ರೆ ಇದೇನು ಮಾಡ್ತಾ ಇರೋದು ನೀವು? ಚಿನ್ನಿ ತಿನ್ನು ಚಮಿ. ಹ್ಞೂ, ಎತ್ಕೊಂಬರ್ತೀನಿ.
ಮತ್ತು ತಿಂದಿದ್ದೆಲ್ಲ ಆಯಿತು. ಇನ್ನೂ ಇವರು ಮಲಗಲಿಲ್ಲ. ಮೂರು ಜನಕ್ಕೂ ಒಂದೇ ಥರ ಫ್ರಾಕ್ ತೆಗೆದಿದ್ರು ನಮ್ಮ ಚಿಕ್ಕಮ್ಮ. ಸೊ ಹೆಂಗಿರುತ್ತೋ ಅಂತೇಳ್ಬಿಟ್ಟು ನಾನು ನನ್ನ ಮಗಳಿಗೆ ಹಾಕಿ ಇದು ಮಾಡಿದೆ. ನೋಡಿ ಹೆಂಗೆ ಅವಳಿಗೆ ಫ್ರಾಕ್ ಅಂದರೆ ತುಂಬ ಇಷ್ಟ. ನಾನು ಅವಳಿಗೆ ಫ್ರಾಕ್ ಹೆಚ್ಚಿಗೆ ಹಾಕಲ್ಲ, ಯಾವಾಗಲೂ ಟಿ ಶರ್ಟು, ಪ್ಯಾಂಟು, ಗಂಡು ಮಕ್ಳ ಬಟ್ಟೆನೇ ನಾನು ಜಾಸ್ತಿ ನನ್ನ ಮಗಳಿಗೆ ಹಾಕೋದು. ಸೊ ಹಾಗಾಗಿ ಅವಳಿಗೆ ಫ್ರಾಕ್ ಹಾಕಿದ್ರೆ ತುಂಬ ಖುಷಿ, ಬಿಚ್ಚೋದೇ ಇಲ್ಲ. ತೆಗಿ, ನಾಳೆ ಬೆಳಗ್ಗೆ ಹಾಕ್ಕೊಳ್ಳಿ ಸ್ನಾನ ಮಾಡಿ ಅಂದರೆ ಕೇಳ್ತಾ ಇಲ್ಲ.
ಆಮೇಲೆ ನಮ್ಮ ಚಿಕ್ಕಮ್ಮ ನನಗೆ ಕೇಕ್ ಮಾಡಿಕೊಡು ಅಂತ ಹೇಳಿದರು. ನಾನು ಅಂಗನವಾಡಿಯಲ್ಲಿ ಕೊಡೋ ಬೆಲ್ಲ ಯೂಸ್ ಮಾಡಿ ಕೇಕ್ ಮಾಡ್ತಿದ್ದೆ ಯಾವಾಗ್ಲೂ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಈ ಸಲ ನನಗೆ ಬೆಲ್ಲ ಇರಲಿಲ್ಲ ಮನೇಲಿ, ಹಂಗಾಗಿ ಇರೋದರಲ್ಲೇ ಸ್ವಲ್ಪ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ರವೆ, ಗೋಧಿ ಹಿಟ್ಟು, ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಈಗ ರವೆನೆಲ್ಲ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು, ಸ್ವಲ್ಪ ನುಣ್ಣಗಾಗೋ ಥರ. ಮತ್ತು ಗೋಧಿ ಹಿಟ್ಟು, ಇದು ಆಶೀರ್ವಾದ ಇತ್ತು, ಅದಕ್ಕೆ ಆಶೀರ್ವಾದದೇ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಹಾಲು ಮತ್ತು ಮೊಸರು, ಮೊಟ್ಟೆ ಎಲ್ಲ ಬೇಕು. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊಟ್ಟೆ 2 ಮೊಟ್ಟೆ ಒಡೆದು ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಸೊ ನಾನೆಲ್ಲ ಒಂದೇ ಸಲ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ, ಒಂದೊಂದು ಸಲ ಎಲ್ಲ ಮಾಡಲ್ಲ, ಎಲ್ಲ ಒಂದೇ ಸಲನೇ ಮಿಕ್ಸಿಗೆ ಹಾಕ್ಕೊಬಿಡ್ತೀನಿ. ಮೊಟ್ಟೆ, ಮೊಸರು, ಇದು ಮೊಸರು. ಮತ್ತು ಎಣ್ಣೆದು ವೀಡಿಯೋ ತೊಗೊಳ್ಳಿಲ್ಲ. ಎಣ್ಣೆನೂ ಒಂದು ಬಟ್ಲು ಹಾಕ್ಕೋಬೇಕು. ಮತ್ತು ಹಾಲು ಅಂದರೆ ರೂಮ್ ಟೆಂಪ್ರೇಚರಲ್ಲಿರೋ ಅಂಥನ ಈ ಥರ ಹಾಲನ್ನ ಒಂದು ಕಪ್ ಹಾಕ್ಕೋಬೇಕು. ಎಲ್ಲ ಮೆಷರ್ಮೆಂಟಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿ ಕೇಕ್ ಸಾಫ್ಟಾಗಿ ಬರುತ್ತೆ. ಮತ್ತು ತುಪ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ತುಪ್ಪ ಸ್ವಲ್ಪ ಕಡಿಮೆ ಇತ್ತು. ರಾತ್ರಿ ಹೋಳಿಗೆಗೆಲ್ಲ ಹಾಕ್ಕೊಂಡು ತಿಂದ್ಕೊಂಡ್ರೆ ಹಂಗೆ ಸ್ವಲ್ಪನೇ ಇತ್ತು, ಕೇಕ್ಗೆ ಅಂತ ಸ್ವಲ್ಪ ಎತ್ತಿಟ್ಟಿದ್ದೆ. ಮತ್ತು ಸೋಡಾ, ಮನೇಲಿರೋವಂಥದ್ದೇ ಸೋಡಾ, ಬೇಕಿಂಗ್ ಪೌಡರೆಲ್ಲ ಹಾಕ್ತಾರೆ, ನಾನಿದು ಬೇಕಿಂಗ್ ಸೋಡಾ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಬೆಲ್ಲ, ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಇದೊಂಥರ ನೊರೆ ನೊರೆ ಬರುತ್ತೆ. ಸೊ ಈ ಥರ ಆಗಿದೆ ಈಗ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ. ಮತ್ತು ಈಗ ನಾವು ಇದೇನು ಗೋಧಿ ಹಿಟ್ಟು, ರವೆ ಎಲ್ಲ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಕುಕ್ಕರ್ನ 10 ನಿಮಿಷ ಫಸ್ಟೇ ಖಾಲಿ ಕುಕ್ಕರ್ನ 10 ಮಿನಿಟ್ಸ್ ಕಡಿಮೆ ಸ್ಲಿಮ್ ಇದು ಕಡಿಮೆ ಉರಿಯಲ್ಲಿ ಇದು ಬಿಸಿ ಮಾಡ್ಕೋಬೇಕು ಕುಕ್ಕರ್ನ. ಅಷ್ಟೊತ್ತಿಗೆ ಇದು ರೆಡಿ ಆಗೋಷ್ಟೊತ್ತಿಗೆ ನೋಡಿ ಈಗ ಈ ಥರ. ಆಮೇಲೆ ಇದು 10 ನಿಮಿಷ ಆಗೋಷ್ಟೊತ್ತಿಗೆ ಒಂದು ಪೇಪರ್ ತೊಗೊಂಡು, A4 sheet ಯಾವುದಾದ್ರು ನಮ್ಮ ಮನೇಲಿ ಯಾವುದಿರುತ್ತೋ ಅದು A4 sheet ತೊಗೊಂಡು, ಕೇಕ್ ಮೋಲ್ಡ್ ಇರುತ್ತಲ್ಲ ಆ ಅಳತೆಗೆ ರೌಂಡ್ ಹಾಕ್ಕೊಂಡು ಸಿಸರಲ್ಲಿ ಕಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು ಕೇಕ್ ಮೋಲ್ಡ್ಗೆ.
ಎಣ್ಣೆ ಇದ್ದರೆ ಎಣ್ಣೆ, ತುಪ್ಪ ಇದ್ದರೆ ತುಪ್ಪ, ಯಾವುದಾದ್ರೂ ಹಾಕ್ಕೋಬೋದು. ಸೊ ಪೇಪರ್ ಹಾಕ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಪೇಪರ್ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಪೇಪರ್ ಹಾಕ್ಕೊಳ್ದೆ ಬರೀ ತುಪ್ಪನೋ ಎಣ್ಣೆ ಕೆಳಗಡೆ ಹಾಕ್ಬಿಟ್ಟು ಮೈದಾ ಹಿಟ್ಟಲ್ಲಿ ಸ್ಪ್ರೆಡ್ ಮಾಡಿಬಿಟ್ರೆ ಅದು ಒಂಥರ ಗಟ್ಟಿ ಇರುತ್ತೆ, ಕೆಳಗಡೆ ರಟ್ಟು ರಟ್ಟು ಥರ ಇರುತ್ತೆ. ಈ ಥರ ಪೇಪರ್ ಹಾಕಿ ಮಾಡಿದ್ರೆ, ಪೇಪರು ಮತ್ತು ಎಣ್ಣೆನೋ ತುಪ್ಪನೋ ಈ ಥರ ಸವರಿಬಿಟ್ಟು ಈ ಥರ ಹಾಕಿದ್ರೆ ಕೆಳಗಡೆ ಕೇಕ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇದನ್ನು ಅದರೊಳಗಡೆ ಹಾಕ್ಕೊಂಡು ಕುಕ್ಕರು ಓಪನ್ ಮಾಡಿ ಇಡಬೇಕು. ಇದನ್ನು 45 ನಿಮಿಷ ಇಲ್ಲ 50 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲೇ ಕುಕ್ಕರ್ ಓಪನ್ ಮಾಡ್ದಿರ ಇಡಬೇಕು. ಕುಕ್ಕರ್ದು ಗ್ಯಾಸ್ಕೆಟೆಲ್ಲ ತೆಗೆದಿಡಬೇಕು, ಮೇಲೆ ವಿಸಿಲೆಲ್ಲ ಹಾಕಿರಬಾರ್ದು. ಸೊ ಫೈನಲಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಈ ಥರ ಇದು ಮಾಡಿಕೊಂಡು ಹಾಕ್ಕೋಬೇಕು ಅಷ್ಟೇ. ಕೇಕ್ ಈಗ ರೆಡಿಯಾಗಿದೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ. Thank you so much. Bye.